Hi everyone, modak ಎಂದರೆ ಸಿಹಿ ತಿನಿಸು. ಇದನ್ನು ಸಂಕಷ್ಟಿ ಅಥವಾ ಚತುರ್ಥಿಗೆ ಗಣೇಶನಿಗೆ ಸಮರ್ಪಣೆ ಮಾಡಲಾಗುವುದು. ದೇವಾನುದೇವತೆಗಳು ಶಿವಪಾರ್ವತಿ ಮನೆಗೆ ಭೇಟಿ ನೀಡಿದಾಗ ಒಂದು ಮೋದಕವನ್ನು ಪಾರ್ವತಿಗೆ ಕೊಡುತ್ತಾರೆ. ಈ ಒಂದು ಮೋದಕವನ್ನು ಗಣೇಶ ಕಾರ್ತಿಕ ಇಬ್ಬರಲ್ಲಿ ಯಾರಿಗೆ ಕೊಡುವುದು ಎಂಬ ಗೊಂದಲ ಪಾರ್ವತಿಗೆ ಶುರುವಾದಾಗ ತನ್ನಿಬ್ಬರು ಮಕ್ಕಳನ್ನು ಕರೆದು ಯಾರು ತ್ರಿಲೋಕವನ್ನು ಸುತ್ತಿ ಬರುತ್ತಾರೋ ಅವರಿಗೆ ಈ ಮೋದಕ ನೀಡುವುದಾಗಿ ಹೇಳುತ್ತಾಳೆ. ಕಾರ್ತಿಕ ತನ್ನ ವಾಹನವಾದ ನವಿಲು ಏರಿ ಹೊರಡುತ್ತಾನೆ. ಆದರೆ ಗಣಪ ಶಿವಪಾರ್ವತಿಗೆ ಮೂರು ಸುತ್ತು ಹಾಕುತ್ತಾನೆ. ಪಾರ್ವತಿ ಏಕೆ ನಮ್ಮನ್ನು ಸುತ್ತು ಹಾಕಿದೆ ಎಂದು ಕೇಳಿದಾಗ, ಮೂರು ಲೋಕಕ್ಕೆ ಅಧಿಪತಿಗಳಾದ ನಿಮ್ಮನ್ನು ಸುತ್ತು ಹಾಕಿದರೆ ಮೂರು ಲೋಕ ಸುತ್ತು ಹಾಕಿದಂತೆಯೇ ಎನ್ನುತ್ತಾನೆ. ಗಣಪನ ಬುದ್ಧಿವಂತಿಕೆಯನ್ನು ಕಂಡು ಖುಷಿಕೊಂಡ ಪಾರ್ವತಿ ಮೋದಕವನ್ನು ಗಣಪನಿಗೇ ನೀಡುತ್ತಾಳೆ. ಗಣಪತಿಗೆ ಪ್ರಿಯವಾದ ನೈವೇದ್ಯ ಮೋದಕವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಹುರಿಗಡಲೆನ ಪುಡಿ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ನಾನು 3 ಟೇಬಲ್ ಸ್ಪೂನಷ್ಟು ಹುರಿಗಡಲೆನ ಜಾರ್ಗೆ ಹಾಕಿದ್ದೀನಿ. ಹಾಗೆ 5 ಏಲಕ್ಕಿದು ಸಿಪ್ಪೆ ತೆಗೆದಿರೋದನ್ನು ಹಾಕಿ ಗ್ರೈಂಡ್ ಮಾಡಿ ಪೌಡರ್ ಮಾಡ್ಕೊಳ್ಬೇಕು. ಈಗ ಒಂದು ಬಾಣಲಿಯಲ್ಲಿ 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಹಾಗೆ 1 ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕಿ ಇವೆರಡನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಇವೆರಡನ್ನು ಹುರಿತಿದ್ದಂಗೆ ಒಳ್ಳೆ ಘಮ ಬರಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಇವೆರಡು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಹಾಗೆ 2 ಟೀ ಸ್ಪೂನಷ್ಟು ಚಿಕ್ಕದಾಗಿ ಹೆಚ್ಕೊಂಡಿರೋ ಬಾದಾಮಿ ಗೋಡಂಬಿ, ನಂತರ 1 ಕಪ್ಪಷ್ಟು ಸಣ್ಣದಾಗಿ ತುರಿದಿರೋ ಫ್ರೆಶ್ ಕಾಯಿ ತುರಿ ಹಾಕಿ ಈ ಕಾಯ್ದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ತುರಿದಿರೋ ಕಾಯಿ ಸ್ವಲ್ಪ ದಪ್ಪ ಇತ್ತು ಅಂದರೆ ಬೇಕಿದ್ರೆ ಮಿಕ್ಸಿಯಲ್ಲಿ ಸ್ವಲ್ಪ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಇಲ್ಲ ಈ ರೀತಿ ಸಣ್ಣದಾಗೇ ಇತ್ತು ಅಂದರೆ ಹಾಗೆ ಹಾಕೊಳ್ಳಿ. ಇದನ್ನು ಒಂದು 2 ನಿಮಿಷ ಈ ರೀತಿ ಫ್ರೈ ಮಾಡಿದ್ಮೇಲೆ 1 ಕಪ್ ತುರಿದಿರೋ ಕಾಯಿಗೆ ಅರ್ಧ ಕಪ್ಪಷ್ಟು ಕುಟ್ಟಿ ಇಟ್ಕೊಂಡಿರೋ ಬೆಲ್ಲನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಇದೇ ಮೆಜರ್ಮೆಂಟ್ನಲ್ಲಿ ಬೆಲ್ಲ ಹಾಕೊಳ್ಳಿ, ಸ್ವೀಟು ಕರೆಕ್ಟಾಗೇ ಇರುತ್ತೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಬೆಲ್ಲನ ಕರ್ಗಿಸ್ಕೊಳ್ಬೇಕು ಅಷ್ಟೇ, ತುಂಬ ಕುದಿಸಿ ಪಾಕ ಥರ ಮಾಡ್ಕೊಳ್ಬಾರ್ದು. ಈ ಬೆಲ್ಲ ಕರಗಿ ಸ್ವಲ್ಪ ನೀರು ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗತ್ತೆ. ಅವಾಗ ಇದಕ್ಕೆ ನಾವು ಗ್ರೈಂಡ್ ಮಾಡಿ ಪುಡಿ ಮಾಡ್ಕೊಂಡ ಹುರಿಗಡಲೆ ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ 1 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈ ಹೂರಣದಲ್ಲಿ ಸ್ವಲ್ಪ ನೀರಿನಂಶ ಇದ್ದಂಗೆ ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ತುಂಬ ಡ್ರೈ ಆಗಿಬಿಟ್ರೆ ಆರಿದ ಮೇಲೆ ಇದು ಗಟ್ಟಿ ಆಗತ್ತೆ. ಈಗ ಇದನ್ನು ಆರಲಿಕ್ಕೆ ಬಿಡೋಣ. ಈಗ ಮೋದಕದ ಕಣಕವನ್ನು ರೆಡಿ ಮಾಡ್ಕೊಳ್ಳೋಣ. 1 ಕಪ್ ಅಕ್ಕಿ ಹಿಟ್ಟಿಗೆ 1.5 ಕಪ್ಪಷ್ಟು ನೀರು, ಹಾಗೆ 1/4 ಟೀ ಸ್ಪೂನಷ್ಟು ಉಪ್ಪು ಮತ್ತು 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ನೀರನ್ನು ಕುದಿಸ್ಕೊಳ್ಬೇಕು. ಹಾಗೆ 1 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪನೂ ಗಂಟಿಲ್ದಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಕೂಡ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಕುದಿಸ್ಕೊಳ್ಬೇಕು. ಈ ಮೋದಕ ಬೇಯಿಸ್ಕೊಂಡ್ಮೇಲೆ ಮೋದಕ ಒಡೆಯತ್ತೆ ಅಂತಾರೆ, ಆದರೆ ಈ ರೀತಿ ಮೈದಾ ಹಿಟ್ಟನ್ನು ಹಾಕಿ ಹಿಟ್ಟನ್ನು ಉಕ್ಕರಿಸ್ಕೊಂಡ್ರೆ ಮೋದಕ ಸ್ವಲ್ಪನೂ ಒಡಿದೆ ನೀಟಾಗೇ ಬರುತ್ತೆ.
ಈ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಹಾಗೆ ಇದನ್ನು ಕುದಿಲಿಕ್ಕೆ ಬಿಟ್ಟು ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಹಿಟ್ಟು ನೀರನ್ನೆಲ್ಲ ಈ ರೀತಿ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಹಿಟ್ಟು ಪ್ಯಾನ್ನ ಈ ರೀತಿ ಬಿಡ್ತಾ ಬರುತ್ತೆ. ಆವಾಗ ಫ್ಲೇಮ್ ಆಫ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಅದೇ ಹಬೆಯಲ್ಲಿ 2 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ನಂತರ ಇದು ಬಿಸಿ ಇದ್ದಂಗ್ಲೇ ಯಾವುದಾದ್ರೂ ಪ್ರೆಸ್ಸರ್ನ ತಗೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಆವಾಗ ಹಿಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ಈ ರೀತಿ ಪ್ರೆಸ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಕೈನಲ್ಲಿ ನಾದೋವಷ್ಟು ಹಿಟ್ಟನ್ನು ಆರಿಸ್ಕೊಂಡು ನೀರು ಕೈ ಮಾಡಿ ಹಿಟ್ಟನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಈ ರೀತಿ ನಾದ್ಕೊಳ್ತಾ ಬರಬೇಕು. ಎಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ನಾದ್ಕೊಳ್ತೀವೋ ಮೋದಕ ಅಷ್ಟು ಚೆನ್ನಾಗಿ ಬರುತ್ತೆ. ತುಪ್ಪ ಎಲ್ಲ ಹಾಕಿರೋದಕ್ಕೆ ಹಿಟ್ಟು ಕೈಗೆ ಅಂಟೋದಿಲ್ಲ. ನೋಡಿ ಹಿಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈಗ ಕಣಕ ಕೂಡ ರೆಡಿಯಾಗಿದೆ. ಈಗ ಮೋದಕ ಮಾಡ್ಕೊಳ್ಳೋಕ್ಕೆ ಮೋದಕ ಮೋಲ್ಡನ್ನು ತೊಗೊಂಡಿದ್ದೀನಿ. ಮೋಲ್ಡ್ ಇಲ್ಲದೆ ಇರೋರು ಈ ಕಣಕನ ಪೂರಿ ಸೈಜ್ನಲ್ಲಿ ಪ್ರೆಸ್ ಮಾಡಿಕೊಂಡು ಒಳಗಡೆ ಹೂರಣ ಇಟ್ಟು ಮೋದಕದ ಶೇಪ್ ಕೊಡ್ಬೋದು. ಮೋಲ್ಡ್ ಇರೋರು ಮೋಲ್ಡ್ ಒಳಗಡೆ ಎಲ್ಲ ತುಪ್ಪ ಸವರಿ ಮೋಲ್ಡ್ನಲ್ಲಿ ಹಿಡಿಯೋಷ್ಟು ಹಿಟ್ಟನ್ನು ಇಟ್ಟು ಈ ರೀತಿ ಹಿಟ್ಟು ಎಲ್ಲ ಕಡೆ ನೀಟಾಗಿ ಕವರ್ ಆಗೋ ಹಾಗೆ ಪ್ರೆಸ್ ಮಾಡ್ಕೊಳ್ತಾ ಬರಬೇಕು. ನಂತರ ಇದಕ್ಕೆ ರೆಡಿ ಮಾಡ್ಕೊಂಡಿರೋ ಹೂರಣನ ಈ ಕಣಕದ ಒಳಗೆ ತುಂಬುವಷ್ಟು ಸೈಜ್ನಲ್ಲಿ ಪ್ರೆಸ್ ಮಾಡಿಕೊಂಡು ಹೂರಣನ ತುಂಬಿ ಎಕ್ಸ್ಟ್ರಾ ಹೂರಣನ ತೆಗೆದು ಮತ್ತೆ ಒಂದ್ಸಲಿ ಹೂರಣನ ಪ್ರೆಸ್ ಮಾಡಿ ನಂತರ ಹಿಟ್ಟಿಂದ ಇದನ್ನು ನೀಟಾಗಿ ಕವರ್ ಮಾಡಿಕೊಂಡ್ರೆ ಮೋದಕ ರೆಡಿಯಾಗತ್ತೆ. ಈ ಮೋಲ್ಡ್ನಲ್ಲಿ ಮೋದಕ ಮಾಡಿಕೊಂಡ್ರೆ ಶೇಪ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಮಾಡೋದ್ರಕ್ಕಿಂತ ಮೋಲ್ಡ್ನಲ್ಲಿ ಮಾಡಲಿಕ್ಕೆ ತುಂಬ ಈಸಿ ಕೂಡ, ಜಾಸ್ತಿ ಕೆಲಸ ಅಂತಲೂ ಅನಿಸಲ್ಲ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಖುಷಿ ಅನಿಸುತ್ತೆ. ನೋಡಿ ಶೇಪು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಿಟ್ಟು ಎಲ್ಲ ಕಡೆ ನೀಟಾಗಿ ಕವರ್ ಆಗಿದೆ. ಈಗ ಸ್ಟೀಮರ್ನಲ್ಲಿ ಇಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮೋದಕನ ರೆಡಿ ಮಾಡಿಕೊಂಡು ಮುಂಚೆನೇ ನೀರು ಬಿಸಿ ಮಾಡಿಕೊಂಡ ಸ್ಟೀಮರ್ನಲ್ಲಿ ಇಟ್ಟು, ಬೇಕು ಅಂದರೆ ಕೇಸರಿ ದಳಗಳನ್ನು ಇಟ್ಟು ಒಂದು 8ರಿಂದ 10 ನಿಮಿಷ ಈ ಮೋದಕನ ಬೇಯಿಸ್ಕೊಂಡ್ರೆ ಸಂಕಷ್ಟಹರ ಗಣಪತಿಗೆ ಪ್ರಿಯವಾದ ಮೋದಕ ರೆಡಿಯಾಗತ್ತೆ. ಗಣಪನು ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡಿ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯನ್ನು ಕರುಣಿಸಲಿ ಎಂದು ಹಾರೈಸುತ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಶುಭವಾಗಲಿ.